Dear iSmart family members ಎಲ್ಲರೂ ಕೂಡ ನಮಸ್ಕಾರ. ಇವಾಗ ನಾನು ನಮ್ಮ iSmart Pay ಆ್ಯಪ್ ಮೂಲಕ ಮುಖಾಂತರ ರೀಚಾರ್ಜ್ ಮೊಬೈಲ್ ರೀಚಾರ್ಜ್ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ವಿಧಾನನ ಸಂಪೂರ್ಣವಾಗಿ ನಾನು ತಿಳಿಸ್ತೀನಿ. ಇವಾಗ iSmart Pay ಆ್ಯಪ್ನ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಓಪನ್ ಮಾಡಿದ ನಂತರ ಏನು ಮಾಡಬೇಕು, ಇಲ್ಲಿ ಓಪ್ ಈ ಥರ ಇಂಟರ್ಫೇಸ್ ಬರುತ್ತೆ. ಈ ಥರ ಇಂಟರ್ಫೇಸ್ ಬಂದ ತಕ್ಷಣ ನಾವೇನು ಮಾಡಬೇಕು, ಇಲ್ಲಿ ಮೊಬೈಲ್ ರೀಚಾರ್ಜ್, ಇಲ್ಲಿ ನಾವು ಮೊಬೈಲ್ ರೀಚಾರ್ಜ್ ಮಾಡ್ತೀವಿ ಅಂದರೆ ಮೊಬೈಲ್ ರೀಚಾರ್ಜ್ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮ್ಮ my wallet my wallet balance ಇರಬೇಕು, ನಾವು ಎಷ್ಟು ರೀಚಾರ್ಜ್ ಮಾಡ್ತೀವೋ ಆ ಥರ ಅಷ್ಟು ಬ್ಯಾಲೆನ್ಸ್ ಅಲ್ಲಿ ಇರಬೇಕು. ಈಗ mobile number mobile recharge click ಮಾಡಿದ್ದೀನಿ. ಇಲ್ಲಿ ನಮ್ಮ ಯಾವ ನಂಬರ್ ರೀಚಾರ್ಜ್ ಮಾಡ್ತೀವಿ ಆ ನಂಬರ್ನ ಇಲ್ಲಿ ಹಾಕ್ತೀವಿ. ಇಲ್ಲಿ ಯಾವ ನೆಟ್ವರ್ಕ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೆಟ್ವರ್ಕ್ಗಳು ನಿಮಗೆ ಜಿಯೋ ಇದೆ, ಬಿ ಎಸ್ ಎನ್ ಎಲ್ ಇದೆ, ವೋಡಾಫೋನ್ ಮತ್ತು ಏರ್ಟೆಲ್. ನಿಮ್ಮದು ಯಾವ ರೀಚಾರ್ಜ್ ನೆಟ್ವರ್ಕ್ ರೀಚಾರ್ಜ್ ಮಾಡ್ತಿದ್ದೀರಾ, ನಾನು ಇವಾಗ ಜಿಯೋ ಕ್ಲಿಕ್ ಮಾಡಿದ್ರಿ. ಮತ್ತು ಸ್ಟೇಟ್ ಸೆಲೆಕ್ಟ್ ಮಾಡಬೇಕು, ಯಾವ ಸ್ಟೇಟಿಂದ ರೀಚಾರ್ಜ್ ಮಾಡ್ತಿದ್ದೀರಾ ಅದು ಸ್ಟೇಟು. ನೆಕ್ಸ್ಟ್ ಕಂಟಿನ್ಯೂ ಕೊಡಿ. ಇಲ್ಲಿದೆ ಬಟನ್ ನೋಡಿ, ಲಾಸ್ಟಲ್ಲಿ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟರೆ ನೆಕ್ಸ್ಟ್ ಈ ಥರ ಆಪ್ ಇದು ಪ್ಲ್ಯಾನ್ಸ್ ಎಲ್ಲ ಶೋ ಆಗುತ್ತೆ. ನಾವು ಹೇಗೆ U T U other U P ಐನಲ್ಲಿ ಹೇಗೆ ರೀಚಾರ್ಜ್ ಮಾಡ್ತೀವಿ ಅದೇ ರೀತಿ ಪ್ಲ್ಯಾನ್ ಶೋ ಆಗುತ್ತೆ. ಇಲ್ಲಿ ನಾನು ಇವಾಗ ರೀಚಾರ್ಜ್ ಮಾಡ್ತಕ್ಕಂಥದ್ದು ಟೂ ನೈಂಟಿ ನೈನ್ ರೀಚಾರ್ಜ್ ಮಾಡ್ತೀನಿ. ಇಲ್ಲಿ ಟೂ ನೈಂಟಿ ನೈನ್ ಎಲ್ಲಿದೆ ನೋಡೋಣ, ಲಾಸ್ಟಲ್ಲಿ ಬರುತ್ತೆ ನೋಡಿ. ಟೂ ಹಾಂ ಟೂ ನೈಂಟಿ ನೈನು. ಇದು ಎಷ್ಟು ದಿವಸ ಇದೆ, ಟ್ವೆಂಟಿ ಏಯ್ಟ್ ಡೇಸು ವ್ಯಾಲಿಡಿಟಿ ಇರುತ್ತೆ. Per day one point five percent net ಇರುತ್ತೆ. ಇದೊಂದು ರೀಚಾರ್ಜ್ ತೊಗೊಂಡಿದ್ದೀನಿ ಇವಾಗ. ಇಲ್ಲಿ ನನಗೆ ಎರಡು ಆಪ್ಷನ್ ಕೇಳುತ್ತೆ, ನೀವು ಕಾಯಿನ್ಸಿಂದ ಮಾಡ್ತೀರೋ ಇಲ್ಲ ಕಾಯಿನ್ಸಿಂದ ಮಾಡ್ತೀರೋ ಇಲ್ಲ ವಾಲೆಟಿಂದ ಬ್ಯಾಲೆನ್ಸಿಂದ ಮಾಡ್ತೀರಾ ಅಂತ ಕೇಳುತ್ತೆ. ಯಾಕಂದರೆ ಇವಾಗ I P G ಕಾಯಿನನ್ನು ಕೂಡ ನಾವು ರೀಚಾರ್ಜ್ ಮಾಡ್ಬೋದು. ಓಕೆ, ಇವಾಗ ನಾನು ತೊಗೊಳತಕ್ಕಂಥದ್ದು ವಾಲೆಟ್ ಆಪ್ಷನ್ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಪಾಯಿಂಟ್ಸ್ ಎಷ್ಟು ಅಕ್ಸೆಪ್ಟ್ ಮಾಡ್ತಾಯಿದ್ದಾರೆ, ಟೂ ಪಾಯಿಂಟ್ ನೈನ್ ಅಂದರೆ ಒಂದು ಪರ್ಸೆಂಟ್ ಪಾಯಿಂಟ್ ಅಕ್ಸೆಪ್ಟ್ ಆಗಿದೆ. ಕ್ಯಾಶ್ ಬ್ಯಾಕ್ ಎಷ್ಟಿದೆ, ಟೆನ್ ಪರ್ಸೆಂಟ್. ನಾವು two two ninety nine ten percent cash back ಇದೆ. ಈಗ ನನ್ನ ಹತ್ರ ಬ್ಯಾಲೆನ್ಸಲ್ಲಿ ಎಷ್ಟು ಕಟ್ಟ ಟೂ ನೈಂಟಿ ನೈನ್ ರೀಚಾರ್ಜಲ್ಲಿ ಇನ್ಸ್ಟೆಂಟ್ ನನಗೆ ಮೂರು ರೂಪಾಯಿ ಕಡಿಮೆ ತೊಗೊಳುತ್ತೆ ಇಲ್ಲಿ. ಯಾಕಂದರೆ ರಿವಾರ್ಡ್ ಪಾಯಿಂಟ್ಸ್ ಇನ್ಸ್ಟೆಂಟ್ ನಿಮಗೆ ಕಡಿಮೆ ತೊಗೊಳುತ್ತೆ. ಇಲ್ಲಿ ಟೂ ನೈಂಟಿ ನೈನ್ ರೀಚಾರ್ಜಲ್ಲಿ ಟೂ ನೈಂಟಿ ಸಿಕ್ಸ್ ಪೇ ಆಗುತ್ತೆ. ಮತ್ತು ರೀಚಾರ್ಜ್ ಮಾಡಿದ ನಂತರ ನನಗೆ ಎಷ್ಟು ಬರುತ್ತೆ cash back, twenty nine point nine ಅಂದರೆ ಟೆನ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಇದೆ. ಹತ್ತು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಬರುತ್ತೆ. ಅದು ಕ್ಯಾಶ್ ಬ್ಯಾಕ್ ಎಲ್ಲಿ ಬರುತ್ತೆ ನಾನು ತೋರಿಸ್ತೀನಿ. ಇವಾಗ ಇದನ್ನು ಪ್ರೊಸೀಡ್ ನಾವು ಕೊಡ್ತೀನಿ. ನೀವು ಏನು ಎಮ್ ಪಿ ಎಮ್ ಪಿನ್ ಹಾಕಿರ್ತೀರ ಆ ಎಮ್ ಪಿನ್ ಹಾಕಿ ಎಮ್ ಪಿನ್ ಹಾಕಿ ಸಬ್ಮಿಟ್ ಕೊಡಿ. ಈಗ ಸಬ್ಮಿಟ್ ಕೊಟ್ಟಿದ್ದೀನಿ. ಇವಾಗ ರೀಚಾರ್ಜ್ ಪ್ರೊಸೆಸಿಂಗಲ್ಲಿದೆ. ಓಕೆ, ರೀಚಾರ್ಜ್ ಆಯಿತು. ನನಗೆ ಕ್ಯಾಶ್ ಬ್ಯಾಕ್ ಎಷ್ಟು ಬಂದಿದೆ ಇಲ್ಲಿ ನೋಡಿ, twenty nine point nine cash back ಬಂದಿದೆ. ಇಲ್ಲಿ ರೀಚಾರ್ಜ್ ಸಕ್ಸಸ್ಫುಲ್ ಆಗಿದೆ. ಓಕೆ, ಎವರಿ ಕ್ಯಾಶ್ ಬ್ಯಾಕಲ್ಲೂ ಕೂಡ ನನಗೆ ಇದು ರಿಟರ್ನ್ಸ್ ಬರುತ್ತೆ, ಕ್ಯಾಶ್ ಬ್ಯಾಕ್ ಇದೆ. ಓಕೆ, ಈ ನಂತರ ಈಗ ನೆಕ್ಸ್ಟು ಕ್ಯಾಶ್ ಬ್ಯಾಕು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಗೋ ಟು ಹೋಮ್. ಇವಾಗ ಕ್ಯಾಶ್ ಬ್ಯಾಕು ನೋಡಿ, twenty nine point nine cash back ನನಗೆ ಬಂದಿದೆ. ಓಕೆ, ಈ ಕ್ಯಾಶ್ ಬ್ಯಾಕು ಕೂಡ ನಾನು ಕಾಯಿನಿಗೆ ಕನ್ವರ್ಟ್ ಮಾಡ್ಬೋದು. ಯಾವಾಗ ನೂರು ರೂಪಾಯಿ ಇದು ಆದ ನಂತರ. ಆಲ್ರೆಡಿ ನಾನು three times cash back convert ಮಾಡಿದ್ದೀನಿ. ನನಗೆ ಐದು ಕಾಯಿನ್ಸು ಕ್ಯಾಶ್ ಬ್ಯಾಕಿಂದ ನಾನು ಕನ್ವರ್ಟ್ ಮಾಡಿದ್ದೀನಿ. ಅದನ್ನು ಬೇಕಾದರೆ ನಾನು ಇವಾಗಲೇ ಸೇಲ್ ಮಾಡ್ಬೋದು. ಓಕೆ, ಈ ಥರ ಇರ್ತಕ್ಕಂಥ ಅವಕಾಶನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆಯೇ ನಿಮ್ಮ ಟೀಮು ಕೂಡ ತಿಳಿಸ್ಕೊಡಿ ಯಾವ ರೀತಿ ರೀಚಾರ್ಜ್ ಮಾಡಬೇಕು ಅಂತ. Thank you. Jai iSmart.